ಚಿತ್ರದುರ್ಗದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಭಗೀರಥ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಅವರು ಭಗೀರಥ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ಅಪರ ಜಿಲ್ಲಾಧಿಕಾರಿ ಬಿ ಟಿ ಕುಮಾರಸ್ವಾಮಿ ಅವರು ಮಾತನಾಡಿದ್ದು, ಭಗೀರಥರು ಒಬ್ಬ ಐತಿಹಾಸಿಕ ಪೌರಾಣಿಕ ಪುರುಷರಾಗಿದ್ದು, ಭಗೀರಥರು ಎಂದರೆ ಸಾಧನೆಗೆ ಹೆಸರಾಗಿದ್ದು, ಸಾಕ್ಷಾತ್ ಗಂಗೆಯನ್ನು ಧರೆಗೆ ಕರೆತಂದ ಮಹಾಪುರುಷರಾಗಿದ್ದಾರೆ. ಸಮಾಜವು ಕೂಡ ಸಂಖ್ಯೆಯಲ್ಲಿ ವಿರಳವಾಗಿದ್ದು ಶ್ರಮಜೀವಿಗಳು. ಶೈಕ್ಷಣಿಕ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದ್ದು, ಜಿಲ್ಲೆಯಲ್ಲಿ ಸಮಾಜದ ಪೀಠ ಇದ್ದು ಸಂತೋಷದ ವಿಷಯವಾಗಿದೆ. ಇನ್ನು ಸಮಾಜದ ಸಂಘಟನೆ ಮತ್ತು ಶೈಕ್ಷಣಿಕವಾಗಿ ಸಾಂಸ್ಕೃತಿಕವಾಗಿ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಉಪ್ಪಾರ ಸಮಾಜವು ಹಲವು ಭಾಗಗಳಲ್ಲಿ ಅನೇಕರು ಸಾಧನೆ ಮಾಡಿದ್ದಾರೆ. ಇನ್ನು ಆರ್ಥಿಕವಾಗಿಯೂ ಕೂಡ ಪ್ರಬಲರಾಗಿದ್ದು, ಸಮಾಜದ ಗುರುಗಳ ಪ್ರೇರಣೆ ಸಮಾಜದ ಮೇಲೆ ಇದ್ದು ಸಮಾಜವು ಮುಖ್ಯವಾಹಿನಿಗೆ ಬರಲು ಸಾಧ್ಯ ಎಂದು ಬಿ ಟಿ ಕುಮಾರಸ್ವಾಮಿ ಅವರು ಪ್ರಶಂಸೆ ವ್ಯಕ್ತಪಡಿಸಿದರು.
ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾಭವಿತಮಸ್ತು ಮಾ ವಿದ್ವಿಷಾವಹೈ.
ಸರ್ ಸರ್ ಹಾಗೆ ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್. ಸ್ವಲ್ಪ ಸರ್ ಸಾಹೇಬ್ರೆ, ಸ್ವಲ್ಪ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ.
ಶಾಂತಿ ಶಾಂತಿ ಶಾಂತಿಃ ಸರ್ವಶಾಂತಿರಸ್ತು. ಸಾಂಬ ಸದಾಶಿವಾರ್ಪಣಮಸ್ತು.
ಸೊ ಇವತ್ತು ಏನು ಭಗೀರಥ ಮಹರ್ಷಿಯವರ ಜಯಂತಿ. ಭಗೀರಥ ಮಹರ್ಷಿ ಒಬ್ಬ ಐತಿಹ್ಯ ಪುರುಷ, ಪೌರಾಣಿಕ ಪುರುಷ. ಓಕೆ, ಆದರೂ ಸಹ ನಾವು ಏನು ನಮ್ಮ ಸಮಾಜದಲ್ಲಿ ಭಗೀರಥ ಅಂದರೆ ಒಂದು ಪ್ರಯತ್ನದ ಸಾಧನೆಯ ದ್ಯೋತಕಕ್ಕೆ ನಾವು ಭಗೀರಥ ಅಂತೀವಿ. ಏನಾದರೂ ನಾವು ಒಂದು ಸಾಧನೆ ಮಾಡಿದಾಗ ಭಗೀರಥ ಪ್ರಯತ್ನ ಮಾಡಿದರು ಅಂತ ಹೇಳ್ತೀವಿ. ಸೊ ಸಾಕ್ಷಾತ್ ಗಂಗೆಯನ್ನು ಧರೆಗಿಳಿಸಿದಂಥ ಮಹಾಪುರುಷ. ಸೊ ಇವತ್ತಿನ ಸಮಾಜನೂ ಅಷ್ಟೇ, ಇವತ್ತು ಏನು ಉಪ್ಪಾರ ಸಮಾಜ ನಮ್ಮ ರಾಜ್ಯದಲ್ಲಿ ಸಂಖ್ಯೆ ವಿರಳ ಇದ್ದರೂ ಶ್ರಮಜೀವಿಗಳು. ಇತ್ತೀಚೆಗೆ ಅವರು ತುಂಬ ಸಂಘಟನೆಯನ್ನು ಮಾಡ್ಕೊಂಡು ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಮೇತ ಸಾಕಷ್ಟು ಸಾಧನೆಯನ್ನು ಮಾಡ್ತಾ ಇದ್ದಾರೆ. ಸೊ ಜೊತೆಗೆ ನಮ್ಮ ಜಿಲ್ಲೆಯಲ್ಲೇ ಮಹರ್ಷಿ ಭಗೀರಥ ಅವರ ಗುರುಗಳಾದಂಥ ಪುರುಷೋತ್ತಮ ಗುರುಗಳ ಪೀಠ ಇರೋದು ನಿಜಕ್ಕೂ ತುಂಬ ಸಂತೋಷ. ಆ ಪೀಠದ ಮುಖಾಂತರ ಸಮಾಜದ ಸಂಘಟನೆ ಮತ್ತು ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಇವತ್ತೇನು ಉಪ್ಪಾರ ಸಮಾಜ ಏನಿದೆ, ಇವತ್ತು ಚಾಮರಾಜನಗರ ಇರ್ಬೋದು, ಮೈಸೂರು ಇರ್ಬೋದು, ಆ ಭಾಗದಲ್ಲಿ ಭಾಳಷ್ಟು ಜನಸಂಖ್ಯೆಯಲ್ಲಿದ್ದಾರೆ. ಸಾಕಷ್ಟು ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಮ್ಮ ಪುಟ್ಟರಂಗ ಶೆಟ್ಟಿ ಸಾಹೇಬರು ಇರ್ಬೋದು, ಅವರು ಸಮೇತ ಸಮಾಜದ ಒಬ್ಬ ಹಿರಿಯ ರಾಜಕಾರಣಿಗಳು. ಸೊ ಈ ರೀತಿಯಾಗಿ ಸಮಾಜದಲ್ಲಿ ಬಂದಂಥ ಅನೇಕ ಬೇರೆ ಬೇರೆ ಕ್ಷೇತ್ರದಲ್ಲೂ ಸುಮಾರು ಜನ ಇದ್ದಾರೆ. ಇವತ್ತೊಬ್ರು ಎಲ್ಲೋ ಉಪ್ಪಾರದ ಕಾಂಟ್ರಾಕ್ಟರ್ ಕೇಳಿದೆ ನಾರ್ತ್ ಕರ್ನಾಟಕದಲ್ಲಿ, ಡಿ ವೈ ಉಪ್ಪಾರ್ ದೊಡ್ಡ, ಹೌದಲ್ಲ? ಸೊ ಸುಮಾರು ಜನ ಈ ಸಮಾಜದಲ್ಲಿ ಆ, ಒಳ್ಳೊಳ್ಳೆ ಕ್ಷೇತ್ರಗಳಲ್ಲಿ ಗಣನೀಯವಾದಂತಹ ಸಾಧನೆ ಮಾಡಿದಂಥ ಮಹನೀಯರಿದ್ದಾರೆ. ಯಾಕೆ ನಾನು ಹೇಳ್ತಿದ್ದೀನಿ ಅಂದ್ರೆ, ಎಲ್ಲೋ ಹಿಂದುಳಿದ ಸಮಾಜ ಆದ್ರೂ ಸಮೇತ ಆರ್ಥಿಕವಾಗಿಯೂ ಸಮೇತ ಕೆಲವೊಂದು ಜನ ಪ್ರಾಬಲ್ಯವಾಗಿದ್ದಾರೆ, ರಾಜಕೀಯವಾಗಿ ಪ್ರಾಬಲ್ಯವಾಗಿದ್ದಾರೆ ಮತ್ತು ಸಾಮಾಜಿಕವಾಗಿ ಸಮೇತ ಸಂಘಟಕರಾಗ್ತಿದ್ದಾರೆ. ಈ ನಿಟ್ಟಿನಲ್ಲಿ ಆ, ಏನವರ ಸಮಾಜದ ಗುರುಗಳು ಏನಿದ್ದಾರೆ, ಭಗೀರಥ ಮಹರ್ಷಿಗಳು, ಅವರ ಪ್ರೇರಣೆ ಸಮಾಜದ ಮೇಲೆ ಇರುತ್ತೆ. ಜೊತೆಗೆ ಅವರೆಲ್ಲ ಇವತ್ತು ಏನಾಗಿದೆ ಅಂದ್ರೆ, ಮೇನ್ ಶಿಕ್ಷಣ ಇದ್ರೆ ಆರ್ಥಿಕವಾಗಿ ಸಬಲರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆರ್ಥಿಕವಾಗಿ ಸಬಲರಾದ್ರೆ ಖಂಡಿತ ಮುಖ್ಯ ವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಂಬಂಧ ಆ, ನಮ್ಮ ಸಂವಿಧಾನದಲ್ಲೂ ಸಮೇತ ಮೀಸಲಾತಿ ಸೌಕರ್ಯವನ್ನು ಸಹ ಕೊಟ್ಟಿದ್ದಾರೆ. ಪ್ರವರ್ಗ ಒಂದಕ್ಕೆ ಆ, ಸಮಾಜ ಬರುತ್ತೆ. ಪ್ರವರ್ಗ ಒಂದು ಅಂದ್ರೆ ಅತಿ ದೊಡ್ಡ ಸಮಾಜ ಅಂದ್ರೆ ಗೊಲ್ಲ ಸಮಾಜ ನಂತರ ಆ, ಉಪ್ಪಾರ ಸಮಾಜ ಅಂತ ಕಂಡು ಬರ್ತಾ ಇದೆ ಎರಡನೇ ಸ್ಥಾನದಲ್ಲಿ ನಾನು ಕಂಡುಕೊಂಡಂಗೆ. ಸೊ ಹಾಗಾಗಿ ಆ, ಉತ್ತಮವಾದಂತಹ ತಮ್ಮ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣ ಕೊಡೋದ್ರ ಜೊತೆಗೆ ಮತ್ತು ತಾವು ಆರ್ಥಿಕವಾಗಿ ಸಬಲರಾಗೋ ಜೊತೆಗೆ ಈ ಒಂದು ಸಮಾಜದ ಒಂದು ಮುಖ್ಯವಾಹಿನಿ ತರಲಿಕ್ಕೆ ನಾವು ನೀವೆಲ್ಲ ಪ್ರಯತ್ನ ಮಾಡೋಣ. ಮಹರ್ಷಿ.